ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆರೋಪದ ಅಡಿ ಹಿಂದೂ ಸಂಘಟನೆ ನಾಯಕರು ದಾಳಿ ನಡೆಸಿದ್ರು. ಫೆಬ್ರವರಿ ಇಪ್ಪತ್ತೆರಡರಂದು Kalaburgi ಯ ರಟಕಲ್ ಗ್ರಾಮದ ಆಸ್ಪತ್ರೆಯ ಕ್ವಾರ್ಟರ್ಸ್ ಮೇಲೆ ದಾಳಿ ನಡೆಸಿ ನರ್ಸ್ಗಳಾದ ಅಶ್ವಿನಿ, ರುಬಿಕಾ ವಿರುದ್ಧ ಹಿಂದೂ ಜಾಗೃತಿ ವೇದಿಕೆ ದೂರು ದಾಖಲಿಸಿತ್ತು. ಇದೀಗ ದಾಳಿ ನಡೆಸಿದ್ದ ಒಂಬತ್ತು ಹಿಂದೂ ಕಾರ್ಯಕರ್ತರ ವಿರುದ್ಧವೇ ಎಫ್ಐಆರ್ ದಾಖಲಾಗಿದೆ. ವಸತಿ ಗೃಹಕ್ಕೆ ನುಗ್ಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು ಅಂತ ನರ್ಸ್ ಅಶ್ವಿನಿ ಕಂಪ್ಲೇಂಟ್ ನೀಡಿದ್ರು. ಹೀಗಾಗಿ ಒಂಬತ್ತು ಮಂದಿ ವಿರುದ್ಧ ರಟಕಲ್ ಠಾಣೆಯಲ್ಲಿ ಅಟ್ರಾಸಿಟಿ ಆಕ್ಟ್ನ ಅಡಿ ಮೊಕದ್ದಮೆ ಹೂಡಲಾಗಿದೆ. ಇದಕ್ಕೆ ಹಿಂದೂ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ.
ಸರ್ಕಾರಿ ಆಸ್ಪತ್ರೆ ಒಳಗಡೆ ಅಲ್ಲಿ ಬೈಬಲ್ ಪ್ರಾರ್ಥನೆ ಮಾಡಾಕ್ತಿದ್ರು ಸರ್. ಅಲ್ಲಿ ರಟಕಲ್ ಗ್ರಾಮದಾಗ ನಮಗೆ ಇಲ್ಲಿ ಪೇಷಂಟ್ ತೊಗೊಂಡು ಹೋಗಿದ್ದೇವೆ. ಪೇಷಂಟ್ ಫೋನ್ ಮಾಡಿ ಸರ್ ನಮಗೆ, ಹಿಂಗೆ ಇಲ್ಲಿಗ ಭಜನೆ ಮಾಡತ್ತಾರ ಒಳಗೆ ಹಾಸ್ಪಿಟಲ್ನಾಗ ಯಾರು ನೋಡ್ಲತ್ತಿಲ್ಲ ಅಂತಂದಾಗ ನಾವು ಹಾಸ್ಪಿಟಲ್ಗೆ ಹೋದೆವು ಸರ್. ಹೋಗಿ ನೋಡತನ ಒಳಗಡೆ ಮತಾಂತರ ಮಾಡ್ತಿದ್ರು ಅಂತ ವಿಷಯ ಗೊತ್ತೈತೆ ಸರ್. ಅವ್ರೇನು ಇಬ್ಬರು ಸ್ಟಾಫ್ ನರ್ಸ್ ಏನಿದಾರಲ್ಲ ಸರ್, ಅವ್ರು ಸುಮಾರು ಒಂದು ಆರು ತಿಂಗಳು ಇದೇ ಮಾಡ್ತೀರಿ ಸರ್. ಅಶ್ವಿನಿ ಮತ್ತು ರಬಿಕಾ ಅಂತ ಹೇಳಿ ಸರ್ ಸ್ಟಾಫ್ ನರ್ಸ್ಗಳೇ ಸರ್. ಅವರು ಅಲ್ಲಿ ರಟ್ಕಲ್ನಾಗ ಏನು ಮಾಡಿದ್ರು, ಒಂದು ಬಾಡಿಗೆ ಮನೆ ಇದ್ದಿತ್ತು ಸರ್ ಮೊದಲು. ಆ ಬಾಡಿಗೆ ಮನೆಯಾಗ ಮೊದಲೆಲ್ಲ ಬೈಬಲ್ ಪ್ರಾರ್ಥನೆ ಮಾಡೋದಲ್ಲಿ ಹಿಂದೂಗಳ ಹೆಣ್ಮಕ್ಳಿಗೆ ಕರೆಸಿ ಒತ್ತಾಯ ಮಾಡೋದಲ್ಲೆಲ್ಲ ಮೊದಲು ಮಾಡ ಮಾಡ್ತಾರೆ ನಮ್ಮ ಕಿವಿ ಬಂದಿತ್ತು ಸರ್. ಆದ್ರೆ ಏಕಾಏಕಿ ಸರ ಸರ್ಕಾರಿ ಆಸ್ಪತ್ರೆ ಒಳಗೆ ಈ ಥರ ಮಾಡತ್ತಾರ ಅಂತ ಕೇಳಿ ಬಂದ್ರೆ ಸೀದಾ ಹಾಸ್ಪಿಟಲ್ ಬಾಕಲ್ ಬಡ್ದೇವು ಸರ್. ನಾವು ಬಾಕಲ್ ಬಡ್ದು ಲೈವ್ ವಿಡಿಯೋನೇ ಆನ್ ಇಟ್ಟಿದ್ದೇವೆ ಸರ್. ನಾವು ವಿನೋ ವಿಡಿಯೋ ಆನ್ ಇಟ್ಟು ಒಳಗೆ ಹೋಗಿ ನೋಡತ್ತಾಗ ಅವ್ರು ಭಜನೆ ಮಾಡೋದು ಬಾರ್ಸೋದು ಮಾಡತ್ತಾರ ಸರ್. ನಾವು ಕೇಳಿದೆವು, ಈ ಸರ್ಕಾರಿ ಹಾಸ್ಪಿಟಲ್ನಾಗ ಯಾಕೆ ಮಾಡತ್ತೀರ ಅಂತ ನಾವು ಕೇಳಿದೆವು ಸರ್. ನಾವು ಏ ನಮ್ಮ ಧರ್ಮದ ಆಚರಣೆ ಮಾಡ್ತೇವೆ, ನಾವು ಯಾರಿಗೂ ಇದು ಮಾಡತ್ತಿಲ್ಲ ಅಂತಂದು ಅವರೆಲ್ಲ ಇದು ಮಾಡ್ರು ಸರ್. ಈ ಥರ ಸರ್ಕಾರಿ ಆಸ್ಪತ್ರೆ ಮಾಡೋದು ತಪ್ಪಲ್ಲ ಅಂದ್ರೆ ಏ ನಾವು ಮಾಡ್ತೇವೆ, ನಿಮ್ದಿಂದ ನೀವು ಎಫ್ I R ಮಾಡ್ತಾನೆ ಮಾಡಿ, ನೀವು ನೀವು ಯಾರಿಗೆ ಹತ್ರ ಹೇಳಿ ನಮ್ಗೆ ಕೇಳಕ್ಕೆ ಹೋಗ್ಬೇಡ ಅಂತಂದ್ರು ಸರ್.